ಎಲ್ರಿಗೂ ನಮಸ್ಕಾರ. ಆತ್ಮೀಯ Dhruvathare YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಡೀ ಭಾರತ ಚಿತ್ರರಂಗದಲ್ಲೇನೆ ಅತಿ ಹೆಚ್ಚು ಪೌರಾಣಿಕ ಸಿನಿಮಾ ಅಥವಾ ಐತಿಹಾಸಿಕ ಸಿನಿಮಾ ನಾಯಕನಾಗಿ ಅಭಿನಯಿಸಿರೋ ಏಕೈಕ ನಟ ಅಂತಂದ್ರೆ ಅದು ನಮ್ಮ dr rajkumar ಅವರು ಮಾತ್ರನೇ. ಏತಕ್ಕೆ ವಿಷಯ ಹೇಳ್ತಿದ್ದೀನಿ ಅಂತಂದ್ರೆ, ಇವತ್ತು ನಾನೊಂದು ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ದೀನಿ. ಆ ಸಿನಿಮಾ ಯಾವುದು ಅಂದ್ರೆ ಭೂಕೈಲಾಸ ಸಿನಿಮಾ. ಈ ಸಿನಿಮಾ 1958ರಲ್ಲಿ ತೆರೆ ಕಾಣುತ್ತೆ, kannada ಮತ್ತು ತೆಲುಗಲ್ಲಿ. ಕನ್ನಡದಲ್ಲಿ dr rajkumar ಅವರು ರಾವಣನ ಪಾತ್ರ ಮಾಡಿರ್ತಾರೆ, ಕಲ್ಯಾಣ್ ಕುಮಾರ್ ಅವರು ನಾರದನ್ ಪಾತ್ರ ಮಾಡಿರ್ತಾರೆ, ಸರೋಜಾದೇವಿ ಅವರು ಪಾರ್ವತಿ ಪಾತ್ರ ಮಾಡಿರ್ತಾರೆ, ಜಮುನ್ ಅವರು ರಾವಣನ ಪತ್ನಿ ಪಾತ್ರ ಮಾಡಿರ್ತಾರೆ. ಈ ಸಿನಿಮಾ ತುಂಬಾ ಅದ್ಭುತವಾಗಿ ಮೂಡ್ ಬರುತ್ತೆ. ಅಶ್ವಥ್ ಅವರು ಈ ಸಿನಿಮಾದಲ್ಲಿ ಶಿವನ್ ಪಾತ್ರ ಕೂಡ ಮಾಡಿರ್ತಾರೆ. ಈ ಸಿನಿಮಾನ ನಿರ್ದೇಶನ ಮಾಡಿದ್ದು ಕೆ ಶಂಕರು. ತೆಲುಗಲ್ಲಿ ಬಂದು ಎನ್ ಟಿ ರಾಮರಾವ್ ಅವರು ಮತ್ತು ಅಕ್ಕಿನೇನಿ ನಾಗೇಶ್ವರ ಅವರು ಇಬ್ರು ಕೂಡ ಮಾಡಿರ್ತಾರೆ. ಅಕ್ಕಿನೇನಿ ನಾಗೇಶ್ವರ ಅಂದ್ರೆ ಈಗ ಹೀರೋ ಏನಿದ್ದಾರೆ ನಾಗಾರ್ಜುನ ಅವರ ತಂದೆ. ಈ ಸಿನಿಮಾ kannada ಮತ್ತು ತೆಲುಗು ಎರಡು ಭಾಷೆ ಕೂಡ ರಿಲೀಸ್ ಆಗುತ್ತೆ. ಎರಡು ಭಾಷೆ ಕೂಡ ಅದ್ಭುತವಾಗಿರೋ ಒಂದು ಯಶಸ್ಸನ್ನ ಕಾಣುತ್ತೆ. ಈ ಸಿನಿಮಾ ರಿಲೀಸ್ ಆದಾಗ ಕ್ರೇಜ್ ಯಾವ ಥರ ಇತ್ತು ಅಂತಂದ್ರೆ, ಈ ಸಿನಿಮಾ ಅಣ್ಣವ್ರದ್ದು ಬರೀ 8ನೇ ಸಿನಿಮಾ. ಅಣ್ಣವರು ಚಿತ್ರರಂಗಕ್ಕೆ ಬಂದು 4 ವರ್ಷ ಆಗಿರುತ್ತೆ. 4ನೇ ವರ್ಷಕ್ಕೆ ಇದು 8ನೇ ಸಿನಿಮಾ. ಅಣ್ಣವ್ರು 8 ಸಿನಿಮಾ ಮಾಡಿತ್ತು ಅಂತಂದ್ರೆ, ಅಣ್ಣವ್ರು ಮೊದಲಿಂದ ಕೂಡ ಈ ನಾಟಕಗಳಲ್ಲಿ ಜಾಸ್ತಿ ಅಭಿನಯ ಮಾಡ್ತಿದ್ರಿಂದ ಆ ಪೌರಾಣಿಕ ಸಿನಿಮಾ, ಐತಿಹಾಸಿಕ ಸಿನಿಮಾಗಳ ಕಡೆ ಒಲವು ಜಾಸ್ತಿ ಇತ್ತು ಅಣ್ಣವ್ರದ್ದು. ಹಾಗಾಗಿ ಉದಯ್ ಕುಮಾರ್, ಕಲ್ಯಾಣ್ ಕುಮಾರ್ ಯಾರೇ ಇದ್ರು ಕೂಡ ಈ ಸಿನಿಮಾಗೆ ಅಣ್ಣವ್ರನ್ನೇ ಸೆಲೆಕ್ಟ್ ಮಾಡಿದ್ರು. ಯಾಕೆಂದ್ರೆ ರಾಜ್ಕುಮಾರ್ ಥರ ಅಭಿನಯ ಯಾರು ಕೂಡ ಮಾಡೋದಕ್ಕಾಗಲ್ಲ ಅಂತ ಅಂದ್ಬಿಟ್ಟು. ಅಣ್ಣವ್ರು ಈ ಸಿನಿಮಾದಲ್ಲಿ ಸಾಕ್ಷಾತ್ ರಾವಣೇಶ್ವರ ಥರನೇ ಕಾಣಿಸ್ತಾರೆ. ನಾವು ಚಿಕ್ಕ ವಯಸ್ಸಲ್ಲಿ ಕತೆಗಳನ್ನ ಕೇಳ್ತಿದ್ದೆವು. ಶಿವ ಬಂದು ರಾವಣಂಗೆ ಒಲಿತಾನೆ, ರಾವಣಂಗೆ ಒಂದು ಆತ್ಮಲಿಂಗ ಕೊಡ್ತಾರೆ. ಆದ್ರೆ ಗಣೇಶ ಬಂದು ಆ ಆತ್ಮಲಿಂಗನ ಗಣೇಶ ಕೈಲಿ ಹಿಡ್ಕೊ ಅಂತ ಹೇಳಿದಾಗ ಗಣೇಶ ನೆಲಕ್ಕೆ ಇಟ್ಬಿಡ್ತಾನೆ, 3 ಎಣ್ಸ ಅಷ್ಟರಲ್ಲಿ ಬಂದಿಲ್ಲ ಅಂತನ್ಬಿಟ್ಟು ಅದೇ ಒಂದು ಸ್ಟೋರಿನ ಈ ಸಿನಿಮಾದಲ್ಲಿ ಕ್ಲೈಮ್ಯಾಕ್ಸ್ ಹತ್ತತ್ರ ಬಂದಾಗ ಈ ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ. ಆ ಸೀನ್ ನೋಡಿದ್ರೆ ನಮ್ಗೆ ಅನ್ಸುತ್ತೆ ನಾವು ಚಿಕ್ಕ ವಯಸ್ಸಲ್ಲಿ ಕತೆಗಳನ್ನ ಎಲ್ಲೋ ಕೇಳಿದ್ದು ಅಂತ ಅಂದ್ಬಿಟ್ಟು. ಮತ್ತು ಈ ಸಿನಿಮಾ ಕತೆ ಗೋಕರ್ಣ ಕೂಡ ಲಿಂಕ್ ಆಗುತ್ತೆ. ಈ ಸಿನಿಮಾ ತೆಲುಗು ಮತ್ತು ಕನ್ನಡದಲ್ಲಿ ರಿಲೀಸ್ ಆಗುತ್ತೆ. ಯಾವ ಮಟ್ಟಕ್ಕೆ ಕ್ರೇಜ್ ಇತ್ತು ಈ ಸಿನಿಮಾ ಅಂತಂದ್ರೆ, ಆಗಿನ ಕಾಲದಲ್ಲೇನೆ ಬೆಂಗಳೂರಲ್ಲಿ ಲಕ್ಷ್ಮಿ ಅಂತ ಒಂದು ಚಿತ್ರಮಂದಿರ ಇದೆ. ಆ ಚಿತ್ರಮಂದಿರದ ಟಿಕೆಟ್ಗೋಸ್ಕರ ಆ ಕಿಟಕಿ ಗ್ಲಾಸು ಅಥವಾ ಕಿಟಕಿ ಕಂಬಿ ಕೂಡ ಬೆಂಡಾಗ್ಬಿಟ್ಟಿತ್ತಂತೆ, ನೂಕು ನುಗ್ಲಿತ್ತಂತೆ. ಈಗಾದ್ರೂ ಬುಕ್ ಮೈ ಶೋ ಬುಕ್ ಮಾಡ್ತಾರೆ, ಅವಾಗೆಲ್ಲ ಥಿಯೇಟರ್ ಹತ್ರ ನಾವು ಟಿಕೆಟ್ ತಗೋಬೇಕಾಗಿತ್ತು. ಯಾಕೆಂದ್ರೆ ಅಣ್ಣವ್ರದ್ದು 8ನೇ ಸಿನಿಮಾಗೆನೆ ಈ ಮಟ್ಟಿಗೆ ದೊಡ್ಡ ಕ್ರೇಜ್ನ ಹುಟ್ಟಾಕಿತ್ತು. ಯಾಕೆಂದ್ರೆ ಈ ಸಿನಿಮಾದ ಬಜೆಟ್ ಆಗಿನ ಕಾಲದಲ್ಲೇ ಎಲ್ಲ ಮಾತಾಡ್ಕೊಂಡಿದ್ರಂತೆ. ಕಂಪ್ಲೀಟ್ಲಿ ಇದು ದೇವಲೋಕದಲ್ಲಿ ಮತ್ತು ಭೂಲೋಕ ಮತ್ತು ಪಾತಾಳ ಲೋಕದಲ್ಲಿ ನಡೆಯುವಂಥ ಒಂದು ಸ್ಟೋರಿ ಇರೋದ್ರಿಂದ ಅತಿ ಹೆಚ್ಚು ಬಜೆಟ್ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಕನ್ನಡದ ಒಳ್ಳೊಳ್ಳೆ ಸೂಪರ್ ಸ್ಟಾರ್ಗಳನ್ನ ಈ ಸಿನಿಮಾದಲ್ಲಿ ಹಾಕೋತಾರೆ. ಅದಕ್ಕೆ ಮೇಯ್ನು ಅಟ್ರಾಕ್ಷನ್ ಅಂತಂದ್ರೆ ಕಲ್ಯಾಣ್ ಕುಮಾರ್ ಮತ್ತು ರಾಜ್ಕುಮಾರ್ ಅವರು. ಇವರಿಬ್ರು ಸಂಭಾಷಣೆ ಈ ಸಿನಿಮಾದಲ್ಲಿ ಎಷ್ಟು ಚೆನ್ನಾಗಿ ವರ್ಕ್ ಆಗಿದೆ ಅಂದ್ರೆ, ಇವರಿಬ್ರು ಸೀನ್ ಬಂದಾಗೆಲ್ಲ ನಾವು ನಗಾಡ್ತಾನೆ ಇರ್ತೀವಿ. ಯಾಕೆ ಅಂತಂದ್ರೆ ಅಷ್ಟು ನಗಿಸ್ತಾರೆ ಇವರು. ಆ ಕಲ್ಯಾಣ್ ಕುಮಾರ್ ಅವ್ರನ್ನ ಅಣ್ಣವರು ತಾತ ತಾತ ಅಂತ ಕರಿತಿರ್ತಾರೆ, ನಾರದನ್ ಪಾತ್ರ ಮಾಡಿರೋರ್ನ ಅವರು ಮಗನೇ ಮಗನೇ ಅಂತ ಕರಿತಿರ್ತಾರೆ. ಅವರಿಬ್ರು ಹಿಂದೆ ಮುಂದೆ ಓಡಾಡ್ಬೇಕಾದ್ರೆ ಅಥವಾ ಅಭಿನಯ ಮಾಡ್ಬೇಕಾದ್ರೆ ತುಂಬಾ ಚೆನ್ನಾಗಿ ನಮ್ಗೆ ನಗು ಬರ್ತಾ ಇರುತ್ತೆ. ಅಷ್ಟು ಅದ್ಭುತವಾಗಿತ್ತು ಅವ್ರ ಅಭಿನಯ.
ಈ ಸಿನಿಮಾದಲ್ಲಿ ಕಪಟ ನಾಟಕ ಸೂತ್ರಧಾರಿ ವಿಷ್ಣು ಬಗ್ಗೆನೂ ಕೂಡ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಮತ್ತೆ ಇನ್ನೊಂದು ಗಣೇಶನಿಂದ ಈ ಸಿನಿಮಾಗೆ ಯಾವ ತರ ಒಂದು ತೊಂದರೆಗಳಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡಿದ್ದಾರೆ. ಯಾಕಂದ್ರೆ ಅಣ್ಣವರು ಐತಿಹಾಸಿಕ ಸಿನಿಮಾಗಳು ಮಾಡ್ಬೇಕಾದ್ರೇನೆ ತುಂಬಾ ಆಸಕ್ತಿ ವಹಿಸಿ ಮಾಡ್ತಿದಾರಂತೆ. ಅದನ್ನ ಒಂದೊಂದು ಚೂರು ಕೂಡ ಪಾಯಿಂಟ್ ಕೂಡ ಅವರು ನೋಡ್ಕೊಂಡು ಇದೇ ತರ ಬರ್ಬೇಕು ಪಾತ್ರ, ಇದೇ ತರ ಇರ್ಬೇಕು ನಾನು ಅಂತ ಅಂದ್ಬಿಟ್ಟು ಸಿನಿಮಾ ಸ್ಟಾರ್ಟ್ ಆಗೋದಕ್ಕೆ ಮುಂಚೆನೆ ಮನೇಲಿ 2ರಿಂದ 3 ಅವರ್ ಪ್ರಾಕ್ಟೀಸ್ ಮಾಡ್ತಿದ್ರಂತೆ. ರಾವಣನ್ ತರ. ಅಂದ್ರೆ ಅಣ್ಣವ್ರದ್ದು ಬಾಡಿ ಯಾವಾಗ ಒಂಥರ ಏನ್ ಹೇಳ್ತಾರೆ, ಈ ವಜ್ರ ದೇಹ ಅಂತಾನೆ ಹೇಳ್ಬೋದು ಅಣ್ಣವ್ರದ್ದು. ಯಾಕಂದ್ರೆ ಅಣ್ಣವ್ರು ಆಗ ಸಿಕ್ಕಾಪಟ್ಟೆ ದೇಹನ ದಂಡಿಸಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಯಾಕಂದ್ರೆ ಅಣ್ಣವರು 25-26 ವರ್ಷಕ್ಕೆ ಇಂಡಸ್ಟ್ರಿಗೆ ಬರ್ತಾರೆ. ಈ ಸಿನಿಮಾ ಬಂದು 8ನೇ ಸಿನಿಮಾ. ಅವಾಗ ಅಣ್ಣವ್ರು ತುಂಬಾ ಅದ್ಭುತವಾಗಿ ಕಾಣಿಸ್ತಾ ಇದ್ರು ಈ ಪಾತ್ರದಲ್ಲಿ. ಆ ಗದೆನ ಇಟ್ಕೊಂಡು ಓಡಾಡ್ಬೇಕಾದ್ರೆ ಎಲ್ಲ ನಮ್ಗೆ ಸೇಮು ರಾವಣೇಶ್ವರ ಹೆಂಗಿದ್ದ ಅದನ್ನ ನಾವು ನೋಡ್ಕೊಳ್ಳೋದೇ ಬೇಡ, ಅಣ್ಣವ್ರದ್ದು ಈ ಪಾತ್ರ ನೋಡ್ಬಿಟ್ರೆ ನಾವು ನಿಜವಾಗ್ಲೂ ರಾವಣ ಇದೇ ತರ ಇದ್ನೇನೋ ಅಂತ ಅನ್ಸುತ್ತೆ. ಈಗಿನ ನಟರು ಕೂಡ ರಾವಣನ ಪಾತ್ರ ಯಾರೇ ಮಾಡಿದ್ರು ಕೂಡ ನಾವೇನಾದ್ರೂ ಭೂ ಕೈಲಾಸ ಸಿನಿಮಾ ನೋಡಿದ್ರೆ ನಮ್ಗೆ ಅಣ್ಣವ್ರ ಸಿನಿಮಾ ಮುಖನೇ ನೆನಪು ಬರುತ್ತೆ ರಾವಣನ ಪಾತ್ರಕ್ಕೆ. ಮತ್ತೆ ಈ ಸಿನಿಮಾದಲ್ಲಿ ಒಂದು ಸಣ್ಣ ವಿವಾದ ಆಗಿತ್ತು. ಆ ವಿವಾದ ಯಾವುದು ಅಂತಂದ್ರೆ, ಈ ಸಿನಿಮಾದಲ್ಲಿ ರಾವಣನ ಪತ್ನಿಯಾಗಿ ಜಮುನಾ ಅವ್ರು ಮಾಡ್ತಾರೆ. ಅವರು ಮೂಲತಃ ತೆಲುಗು ಅವರು, ತೆಲುಗಲ್ಲೂ ಕೂಡ ಅವರೇನೆ ನಾಯಕಿ ಆಗಿರ್ತಾರೆ. ಅಣ್ಣವರು ಅವ್ರನ್ನ ಒಂದ್ಸತಿ ಗಟ್ಟಿಗೆ ಇಟ್ಕೋಬೇಕಾಗಿರುತ್ತೆ ಒಂದು ಸೀನಲ್ಲಿ. ಆವಾಗ ಗಟ್ಟಿಯಾಗಿ ಇಟ್ಕೋತಾರೆ. ಆಗ ಜಮುನಾ ಅವ್ರು ಹೋಗಿ ನಿರ್ದೇಶಕರ ಹತ್ರ ಹೇಳ್ತಾರಂತೆ, ರಾಜ್ಕುಮಾರ್ ಅವರು ನನ್ನ ಫೋರ್ಸ್ಫುಲಿ ಇಟ್ಕೋತಾ ಇದ್ದಾರೆ, ನನಗೆ ನೋವಾಗ್ತಿದೆ ಅಂತ ಅಂದ್ಬಿಟ್ಟು. ಆಗ ನಿರ್ದೇಶಕರು ಹೇಳ್ತಾರಂತೆ, ಇಲ್ಲಮ್ಮ ಅವರು ತುಂಬಾ ಒಳ್ಳೆ ಕಲಾವಿದರು, ಅವರು ಇಟ್ಕೊಳ್ಳೋದು ಯಾವ ತರ ಅಂತಂದ್ರೆ ಅವರು ನಿಜವಾಗ್ಲೂ ರಾವಣೇಶ್ವರನ್ ತರನೇ ಇರ್ತಾರೆ, ಅವರು ಪಾತ್ರನ ಫುಲ್ಲು ಅವರು ಆವರಣೆ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಅದಕ್ಕೋಸ್ಕರ ನಿಮ್ಗೆ ಆ ಥರ ಅನ್ನಿಸ್ತಿದೆ ಅಂತ ಹೇಳ್ತಾರೆ. ಅಣ್ಣರು ಕೂಡ ವಿಷಯ ಕಿವಿ ಬಿದ್ದು ಅವ್ಗೆ ಜಮುನಾ ಅವ್ರ ಹತ್ರ ಹೇಳ್ತಾರಂತೆ, ನೋಡಿ ನಾನು ಚಿತ್ರರಂಗಕ್ಕೆ ಹೊಸಬಾದ ನಾಟಕ ಮಾಡ್ತಿದ್ದವನು, ನಿಮ್ಮನ್ನ ಗಟ್ಟಿಯಾಗಿ ಇಟ್ಕೋಬೇಕು ಅನ್ನೋ ಉದ್ದೇಶ ನನಗಿಲ್ಲ, ಆದ್ರೆ ನಾನು ರಾವಣನ ಪಾತ್ರ ಮಾಡ್ತಿರೋದ್ರಿಂದ ನಾನು ಸಂಪೂರ್ಣವಾಗಿ ರಾವಣನಾಗಿ ಇರೋದಕ್ಕೆ ನಾನು ಪ್ರಯತ್ನ ಪಡ್ತಿದ್ದೆ, ಆ ಒಂದು ಅಭಿನಯದಲ್ಲಿ ನಿಮ್ಮನ್ನು ಇಟ್ಕೋತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರಂತೆ. ಆಗ ಜಮುನ್ ಅವರು ಆಯ್ತು ಪರವಾಗಿಲ್ಲ ಬಿಡಿ ಅಂತ ಅಂದ್ಬಿಟ್ಟು ಹೇಳ್ಕೊಂಡು ಹೋಗ್ತಾರಂತೆ. ಆಗ ಅಣ್ಣವ್ರಿಗೆ ಅನ್ಸುತ್ತಂತೆ, ಓ ನಾಟಕ ಮಾಡೋದೇ ಬೇರೆ, ಸಿನಿಮಾ ಮಾಡೋದೇ ಬೇರೆ, ನಾನಿಲ್ಲಿ ಸ್ವಲ್ಪ ಸಾಫ್ಟ್ ಆಗಿರ್ಬೇಕು ಅಂತ ಅಂದ್ಬಿಟ್ಟು. ಆದ್ರೆ ಅಣ್ಣವರು ಪ್ರತಿಯೊಂದು ಸಿನಿಮಾದಲ್ಲಿ ಕೂಡ ಆಗ್ಲಿಂದ ಕಲ್ತ್ಕೊಂಡು ಕಲ್ತ್ಕೊಂಡೇ ಬಂದ್ರು. ಯಾರಾದ್ರೂ ಒಬ್ರು ಏನಾದ್ರು ಒಂದು ಹೇಳಿದ್ರೆ ಅವ್ರು ದೊಡ್ಡವರು ಚಿಕ್ಕವರು ಅಂತ ಅಣ್ಣವ್ರು ನೋಡ್ತಾ ಇರ್ಲಿಲ್ಲ, ಅವರಿಂದ ಕೂಡ ಅದನ್ನ ಕಲಿತಾ ಇದ್ರು. ಆಗಿನ ಕಾಲಕ್ಕೆ ಅತಿ ಹೆಚ್ಚು ಬಜೆಟ್ನಲ್ಲಿ ನಿರ್ಮಾಣಗೊಂಡಂತ ಸಿನಿಮಾ ಭೂಕೈಲಾಸ ಸಿನಿಮಾ. ಈ ಸಿನಿಮಾ ಈಗಲೂ ಕೂಡ ಯೂಟ್ಯೂಬಲ್ಲಿ ಇದೆ. ಬಟ್ ಅದ್ರ ಫುಲ್ ಸಿನಿಮಾ ಎಲ್ಲೂ ಕೂಡ ಯಾರೂ ಕೂಡ ಸಿಗ್ತಿಲ್ಲ. ಯಾಕೆಂದ್ರೆ ಅವಾಗಿನ ಸಿನಿಮಾ ಆಗಿರೋದ್ರಿಂದ ಒಂದಷ್ಟು ಪ್ರಿಂಟ್ ಎಲ್ಲ ಹಾಳಾಗಿರೋದ್ರಿಂದ ಬ್ಲಾಕ್ ಅಂಡ್ ವೈಟ್ ಅಲ್ಲೇ ಇದೆ. ಯಾರಾದ್ರೂ ಸಿನಿಮಾ ನೋಡ್ಬೇಕು ಅಂತಾರೆ ಸಿನಿಮಾ ನೋಡಿ, ಆದ್ರೆ ಅಣ್ಣವ್ರ ಅಭಿನಯನ ಕೂಡ ಎಲ್ಲೂ ಕೂಡ ಮಿಸ್ ಮಾಡ್ಕೋಬೇಡಿ. ಮತ್ತೆ ಈ ಸಿನಿಮಾದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನಂದ್ರೆ, ಈ ಸಿನಿಮಾದಲ್ಲಿ 10 ಹಾಡಿದೆ. 10 ಹಾಡನ್ನ ಬೇಕು ಅಂತ ಎಲ್ಲೂ ಕೂಡ ತುರ್ಕಿಲ್ಲ ಅವರು, ತುಂಬಾ ಚೆನ್ನಾಗಿ ಸೇರಿಸಿದ್ದಾರೆ. ಅಂದ್ರೆ ಹಾಡು ಅಂತಂದ್ರೆ ಅದು ಆ ಸಿನಿಮಾ ಏನ್ ಬರುತ್ತೆ ಆ ಪದ್ಯ ಅದನ್ನ ಕರೆಕ್ಟಾಗಿ ಮಾಡ್ಕೊಂಡಿದ್ದಾರೆ. ಯಾಕೆಂದ್ರೆ ಈ ಸಿನಿಮಾ ತುಂಬಾ ಲೆಂತಿ ಸಿನಿಮಾ ಇದು, 2 ಅವರ್ 40 ನಿಮಿಷದ ಮೇಲಿದೆ ಈ ಸಿನಿಮಾ. ಬಟ್ ತುಂಬಾ ಅದ್ಭುತವಾಗಿರೋ ಸಿನಿಮಾ, ಎಲ್ಲೂ ಕೂಡ ಬೋರ್ ಹೊಡೆಯೋದಿಲ್ಲ. ಅಣ್ಣವ್ರ ಆಕ್ಟಿಂಗ್ ಅಂತೂ ನೀವು ಎಲ್ಲ ಕಡೆ ಇಷ್ಟಪಡ್ತೀರಾ. ಈ ಸಿನಿಮಾನ ಯಾರು ನೋಡಿಲ್ಲ ಅವರೆಲ್ಲ ಹೋಗಿ ಯೂಟ್ಯೂಬಲ್ಲಿ ಸಿನಿಮಾ ನೋಡಿ. ನಿಮಗೆ ನನ್ನ ವಿಡಿಯೋ ಬಗ್ಗೆ ಏನು ಅನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಿದ್ದೀನಿ. ಎಲ್ರಿಗೂ ಧನ್ಯವಾದಗಳು.